ಏನ್ ಒಳ್ಳೇದಾಗಿದೆ ಇಲ್ಲಿಗೆ ಬಂದ್ಮೇಲೆ?
ಬರ್ತಾ ಇದ್ದೀವಿ. ನನಗೆ ಆರೋಗ್ಯ ಜಾಸ್ತಿ ಹದಗೆಟ್ಟಿತ್ತು.
ಹ್ಮ್.
ಕ್ಯಾನ್ಸರ್ ಕಾಯಿಲೆಯಿಂದ ಜಾಸ್ತಿ ಇದಾಗಿತ್ತು. ಅದು ಫಸ್ಟ್ನೇ ಸ್ಟೇಜಲ್ಲಿ ಕಾಣಿಸ್ಕೊಂಡ್ಬಿಟ್ಟಿತ್ತು. ಯಾವುದೇ ಆರೋಗ್ಯದ ಆಗಲಿ ಏನೇ ಸಮಸ್ಯೆ ಇದ್ರೂ ಇಲ್ಲಿ ಬಗೆಹರಿತದೆ ಅಂತ ಹೇಳಿದ್ರು. ನಾನು ನೋಡಿದೆ, ಏನೋ ಒಂದು ಸುಮಾರು ಕಡೆ ಹೋಗಿದ್ವಿ, ಆದ್ರೂ ಅದು ಇದಾಗಿರ್ಲಿಲ್ಲ. ಆವಾಗ ಜನ ಎಲ್ಲರೂ ಹೇಳಿದ್ರು, ಈ ಥರ ಇಲ್ಲಿ ಹೋಗು, ನಿನಗೆ ಕಾಯಿಲೆ ಎಲ್ಲ ವಾಸಿ ಆಗ್ತದೆ, ಆಮೇಲೆ ನೀನು ಗುಣಮುಖ ಆಗ್ತೀಯ ಅಂತ. ನನಗೆ ಅಮ್ಮ ದಾರಿ ತೋರಿಸಿದ್ಲು, ಹುಷಾರಾಗಿದ್ದೀನಿ. ಪವರ್ಫುಲ್ ದೇವರು, ಎಲ್ಲೂ ನೋಡಿಲ್ಲ ನಾನು. ನನಗಂತೂ ತುಂಬಾ ಖುಷಿ ಆಗ್ತದೆ. ಒಳ್ಳೇದ್ ಮಾಡ್ತಾಳಮ್ಮ,
ನಿಮ್ ಕ್ಯಾನ್ಸರ್ ಕಾಯಿಲೆನ ಗುಣಪಡಿಸಿದಾಳೆ, ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಗುಣಪಡಿಸಿದ್ದಾಳೆ. ನನಗೆ ಅಷ್ಟಕ್ಕೆ ಸಂತೋಷ ಆಗೈತಪ್ಪ, ಇನ್ನೇನಿಲ್ಲ, ನನಗೇನು ಬೇಡ. ಅದೊಂದು
ಎಷ್ಟೆಲ್ಲ ಆಸ್ಪತ್ರೆಗಳಿಗೆ ಸುತ್ತಿದ್ರಿ ನೀವು?
ನಾವು ಕಾಣಿಸ್ಕೊತಿದ್ದಂಗೆ ಹೊರಟ್ವಿ.
ಹ್ಮ್.
ಇವತ್ತು ನೋಡ್ಕೊಂಡು ಒಂದು 3 ದಿವಸಕ್ಕೆ ಹಾಸ್ಪಿಟ್ಲಿಗೆ ಹೋದ್ವಿ.
ಹಾ.
ಅವರು ಟ್ರೀಟ್ಮೆಂಟ್ ಎಲ್ಲ ಕೊಟ್ಟರು. ಟ್ರೀಟ್ಮೆಂಟ್ ಕೊಟ್ಟು ಆಪ್ರೇಷನ್ ಎಲ್ಲ ಆಯಿತು. ಆಪ್ರೇಷನ್ ಆದಮೇಲೆ ನಾನು ಇಲ್ಲಿ ಬರಬೇಕು ಅನ್ನಿಸ್ತು.
ಹಾ.
ಆ ಚಾನಲ್ ನೋಡಿ ಬಂದೆ ನಾನು ಅಮ್ಮನ್ನ, ಯಾರು ಹೇಳಿದ್ದಲ್ಲ.
ಹ್ಮ್. ಹ್ಮ್.
ಅವಾಗ ಬಂದ್ವಿ, ನನಗೆ ವಾಸಿ ಆಯ್ತಲ್ಲ, ಅದಕ್ಕೆ ನಾನು ಅಲ್ಲಿ ಬರಬೇಕು ಅನ್ನಿಸ್ದಾಗೆಲ್ಲ ನಾನು ಬರ್ತೀನಿ.
ಹಾ.
ಏನೋ ನನ್ನ ಕೈಲಾದ ಮಟ್ಟಿಗೆ ಅಮ್ಮನ ಪೂಜೆ ಅದು ಕೊಟ್ಟು ನಾನು ಹೋಗ್ಬೇಕು ಅಂತ ನನ್ಗೆ ಮನ್ಸು ಅನ್ಸೈತೆ.
ಹ್ಮ್.
ನನಗೆ ಇಷ್ಟ್ರ ಮಟ್ಟಿಗೆ ಮಡಿಗೆ ಅವಳಲ್ಲ ಆ ಅಮ್ಮಂಗ ನಾನು ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಕಾಗಲ್ಲಪ್ಪ.
ಹ್ಮ್. ಹ್ಮ್.
ನಿಜವಾಗಿ ಅಷ್ಟು ನೊಂದಿದ್ದೆ ನೊಂದಿದ್ದೆ ಅಂದ್ರೆ ಬೇರೆ ಯಾರಿಗೂ ಈ ಥರ ಬೇಡ, ಇಂಥ ಇಂಥ ಶತ್ರುಗೂ ಬೇಡ.
ಹಾ. ಎಷ್ಟೇ ಇದ್ರು ಆರೋಗ್ಯದ ಮುಂದೆ ಏನೂ ಇಲ್ಲ ಅಂತೀರಾ?
ತಳಪ್ಪ, ಏನಿಲ್ಲ, ನಾನು ಹೇಳಲ್ಲ, ನೀನು ಹಣ ಅಂತಸ್ತು ಏನಿದ್ರು ಅದನ್ನ ಇವಾಗ ನಾವ್ ಹಿಂದೆ ಹಾಕೊಂಡು ಹೋಗ್ತೀವ. ಈಗ ಹೋಗಿದ್ರು ಜೀವ ಹಾಕಾರ, ಯಾವ್ದೇ ರೂಪದಾಗ ಬರ್ತದೆ ಓದ್ತೈತಿ.
ಇಲ್ಲ. ಹ್ಮ್.
ಆರೋಗ್ಯ ಇಲ್ಲದ್ಮೇಲೆ ಏನು ಮಾಡಕ್ಕಾಗಲ್ಲ. ಆರೋಗ್ಯನೇ ಭಾಗ್ಯ. ಪ್ರತಿಯೊಬ್ರು ಬರ್ಲಿ, ಎಲ್ಲಾರ್ಗು ಅಮ್ಮನ್ ಕಾಪಾಡ್ತಾಳೆ.
ಈಗ ಕೆಲವೊಂದಷ್ಟು ಜನ ಪಾಪ ಕ್ಯಾನ್ಸರ್ ಕಾಯಿಲೆಯಿಂದ ಬಳಲ್ತಾ ಇರ್ತಾರೆ, ಅಂತವ್ರಿಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾನು ಅವ್ರು ಬಂದು ಅಮ್ಮನ ಹತ್ರ ನಿಂತು ಅವ್ರು ಮನ್ಸಲ್ಲಿ ಏನಾಯ್ತು ಅದ್ ಬೇಡ್ಕೊಂಡು ಹರಕೆ ಕಟ್ಟಿ ಅವರು ನಿಂತು ಬೇಡ್ಬೇಕು ಆ ಅಮ್ಮನ್ನ.
ಹ್ಮ್.
ಆ ಅಮ್ಮನ ಮುಂದೆ ಚೆರುಗೊಡ್ಡು ಬೇಡಿದ್ರೆ ನಿಜವಾಗಿ ಅವಳು ಅನ್ಯಾಯ ಮಾಡಲ್ಲ, ಕಾಯ್ತಾಳಪ್ಪ.
ಹಾ. ಹಾ. ಹೌದು. ತೀರ್ಥ ಸ್ನಾನ ಏನಾರು ಮಾಡ್ಸಿದ್ದೀರಾ?
ಮಾಡಿದ್ದೀನಿ ನಾನು.
ಹೆಂಗೆ?
ಒಂದ್ಸತಿ ಅಲ್ಲ, ಸುಮಾರು ಸತಿ ಮಾಡಿದ್ದೀನಿ.
ಓಕೆ.
ಮಾಡ್ಕೊಂಡು ಹೋಗ್ಬೇಕು ಅಂದ್ರೆ ಮನ್ಸು ಬಂದ್ರೆ ಯಾವಾಗ ಬೇಕಾದ್ರೂ ಮಾಡಿದ್ರು ಒಳ್ಳೆ.
ಹ್ಮ್. ಅಮ್ಮ, ಈಗ ನೀವು ಒಂದು ಸಮಸ್ಯೆ ಅಂತ ಹೇಳಿದ್ರಿ, ಆರೋಗ್ಯ ಸಮಸ್ಯೆ. ಇಲ್ಲೇನಾದ್ರು ಹೆಚ್ಚಾಗಿ ಹಣ ಏನಾದ್ರು ತಗೋತಾರಾ?
ಇಲ್ಲಮ್ಮ, ಏನಿಲ್ಲ, ಅವ್ರೇನು ಕೇಳಲ್ಲ.
ಹಾ.
ಯಾಕ ಇಲ್ಲದ ಸುಳ್ಳು ಏನು ಹೇಳ್ಬಾರ್ದು.
ಹ್ಮ್.
ನಮ್ಮ ಪ್ರೀತಿ ಆ ಅಮ್ಮಂಗೆ ಏನೋ ಕಾಣಿಕೆ ಅಷ್ಟೇ, ಅವ್ರು ಇನ್ನೊಂದು ಏನು ಕೇಳೋ ಇದೇ ಇಲ್ಲ. ಅವರು ಗುಡಿಗೆ ಇದು ಕಟ್ತಾ ಅವ್ರೆ, ಕೊಟ್ಟಿದ್ರೆ ಅಮ್ಮನ್ಗೆ ಒಂದು ನೆಲೆ ಆಗ್ತದೆ.
ಹ್ಮ್.
ಕೊಡ್ಲಿ, ಪ್ರತಿಯೊಬ್ರು ಕೊಡ್ಲಿ, ಅವ್ರ ಇಷ್ಟೇ. 100 ನಾ ಹೇಳಿದ್ನಲ್ಲ, 100 ಕೊಟ್ಟರು ಅಮ್ಮಂಗೆ ಸೇರೋದು.
ಹೌದು.
ಪ್ರತಿಯೊಬ್ರು ಬಂದು ಅಮ್ಮನ ಸೇವೆ ಮಾಡಿ ಏನಾಗ್ತದ ಅದು ಕೊಟ್ಟು ಹೋಗ್ಲಿ ಅಂತಾನೆ ಕೇಳ್ಕೊಂತೀನಿ ನಾನು.